ಆಗಮಿಸಿರ್ತಕ್ಕಂಥ ಖ್ಯಾತ ಪ್ರಗತಿಪರ ಸಾಹಿತಿಗಳೇ ಸತ್ಯಗಳಾದಂಥ ಸತೀಶ್ ಕುಲಕರ್ಣಿ ಅವರಿಗೆ ನಮ್ಮ ಕಾರ್ಯಕ್ರಮದ ಒಂದು ಮದುವೆಯ ಮಹೋತ್ಸವದ ಅಂಗವಾಗಿ, ಪ್ರೇಮ ಮಹೋತ್ಸವದ ಅಂಗವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಪ್ರಗತಿಪರ ಚಳವಳಿಗಳಲ್ಲಿ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಛಾಪು ಮೂಡಿಸಿರ್ತಕ್ಕಂಥ ಪತ್ರಕರ್ತರು ಆಗಿರ್ತಕ್ಕಂಥ ಮತ್ತು ಕಾನೂನು ತಜ್ಞರಾಗಿರ್ತಕ್ಕಂಥ ಕೆ ಮಹಾಂತೇಶ್ ಅವರಿಗೂ ಕೂಡ ಈ ಮದುವೆ ಮಹೋತ್ಸವದ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ನೆಚ್ಚಿನ ಧಾರವಾಡದ ಸಾಹಿತಿ ಬಳಗದ ಕನ್ನಡ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಧಾರವಾಡ ಲಿಂಗರಾಜ್ ಅಂಗಡಿಯವರು, ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ನಮಗೆ ಧಾರವಾಡದಾಗ ನಾನು ಹೋದಾಗ ಹೇಳ್ತಿದ್ರು, ಬಂದ ತಕ್ಷಣ ಏನಪ್ಪ ನಿನ್ಗೆ ಏನು ಬೇಕಾದ್ರೂ ಕೇಳಿದ್ರು ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ನಾವು ಏನೇ ಕೇಳಿದ್ರು ಅವ್ರು ಸಹಾಯ ಮಾಡಿದ್ರು. ಅವರು ನಾವು ಇಲ್ಲಿವರೆಗೂ ಆ ಮಟ್ಟಕ್ಕೆ ಬರೋಕ್ಕೆ ಅವರು ಕೂಡ ನಮಗೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಬಂದಿದ್ದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಮತ್ತೆ ಅದೇ ರೀತಿ ನಮ್ಮನ್ನು ಈ ಮಾರ್ಗದರ್ಶಕರಾಗಿ ಇಲ್ಲಿವರೆಗೂ ಬೆಳೆಸಿರ್ತಕ್ಕಂಥ ನನ್ನ ನೆಚ್ಚಿನ ಗುರುಗಳು, ನನ್ನ ನನ್ನ ಮಾತ್ರ ಅಲ್ಲ, ಇಲ್ಲಿ ಹಲವಾರು ಜನರಿಗೆ ಅವರು ಗುರುಗಳಾಗಿದ್ದಾರೆ. ಹನುಮಂತಗೌಡ ಗೊಲ್ಲರ ಗುರುಗಳು ಅವರು ಕೂಡ ನಮ್ಮ ಹತ್ರನೇ ಇದ್ದಾರೆ. ಅವರು ನಮ್ಮ ಭಾಗವಾಗಿ ಭಾಗವಹಿಸಿ ನಮಗೆ ಮಾರ್ಗದರ್ಶನ ನೀಡಿ ಮತ್ತು ಶುಭಾಶಯ ಕೊಡೋದಕ್ಕೆ ನಮ್ಮ ಮದುವೆ ಪರವಾಗಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಚಳವಳಿಯ ಭಾಗವಾಗಿರ್ತಕ್ಕಂಥ ಒಡನಾಡಿನ ಭಾಗವಾಗಿರ್ತಕ್ಕಂಥ ಆ ಮಹೇಶ್ ಪತ್ತಾರ್ ಅವರು ಕೂಡ ಪ್ರತಿಯೊಂದರಲ್ಲೂ ನಮ್ಮ ಧಾರವಾಡದಲ್ಲಿ ಇದ್ದಾಗ ಹುಬ್ಬಳ್ಳಿ ಧಾರವಾಡದಲ್ಲಿ ಅವರು ನಮಗೆ ಹಲವಾರು ರೀತಿಯ ಸಹಾಯಗಳನ್ನು ನಮ್ಮ ಇಲ್ಲಿವರೆಗೂ ಬರಕ್ಕೆ ಅವರು ಕೂಡ ಕಾರಣ ಆಗಿದ್ದಾರೆ. ಮತ್ತೆ ಈ ರೀತಿ ನಾವು ಪ್ರಗತಿಪರ ಚಳವಳಿಗಳಲ್ಲಿ ಭಾಗವಹಿಸಿ ಇಂತಹ ಮದುವೆ ಮಹೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಅವರು ಕೂಡ ಸ್ಫೂರ್ತಿಯಾಗಿದ್ದಾರೆ. ಮತ್ತು ಇವತ್ತು ಕೂಡ ಅವರು ನಮ್ಮ ಜೊತೆಗೆ ಇದ್ದಾರೆ. ಎಲ್ಲ ಕಾರ್ಯಕ್ರಮ ಯಶಸ್ವಿಗೂ ಕೂಡ ಅವರು ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಈ ಸಮಾರಂಭದ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಸಹ ಮಿತ್ರರು ಆಗಿರ್ತಕ್ಕಂಥ ಬಸವರಾಜ್ ಪೂಜಾರ್ ಅವರು, ನಾರಾಯಣ್ ಕಾಲೆ ಅವರು, ಮತ್ತೆ ನನ್ನ ಸಹಪಾಠಿಯು ಹಾಗೂ ನನ್ನ ಸೀನಿಯರು ಆಗಿರ್ತಕ್ಕಂಥ ಜ್ಯೋತಿ ಪುಟ್ಟರೆಡ್ಡಿ ಅವರು, ಮತ್ತೆ ನನ್ನ ತಂದೆ ಹಾಗೂ ತಾಯಿಯವರು, ಮತ್ತೆ ನನ್ನ ಮಡದಿ ಆಗಿರ್ತಕ್ಕಂಥ ಸರಿತಾ ಅವರ ತಾಯಿಯವರು, ಮತ್ತೆ ಅವರ ಕುಟುಂಬದವರು, ಹಾಗೆ ಅದೇ ರೀತಿ ನನ್ನ ಹಲವಾರು ಸ್ನೇಹಿತರಿದ್ದಾರೆ. ನಮ್ಮ ಬಂಧು ಬಳಗ ಇದೆ, ಮತ್ತು ಊರಿನ ನಾಗರಿಕರಿದ್ದಾರೆ, ಹಿರಿಯರಿದ್ದಾರೆ. ಇಡೀ ಜಿಲ್ಲೆಯ ಮತ್ತು ರಾಜ್ಯ ರಾಜ್ಯದಂತ ನಿನ್ನೆಯಂತ ಕೂಡ ನಮಗೆ ಶುಭಾಶಯನ ಎಲ್ಲ ರೀತಿಯಿಂದ ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತು ನಿನ್ನೆ ಸ್ವತಃ ಕೂಡ ನಮ್ಮ ಕಾಲೇಜಿನ ಚಿತ್ರದುರ್ಗ ಕಾಲೇಜಿನಲ್ಲಿ ನಾನು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಿನ್ನೆ ನಮ್ಮ ಎಚ್ ಒ ಡಿ ಕೂಡ ಬಂದು ಎಲ್ಲರ ಪರವಾಗಿ ಶುಭಾಶಯನ್ನು ಕೊಟ್ಟಿದ್ರು. ಇವತ್ತು ಎಕ್ಸಾಮ್ ನಡೀತಾ ಇದ್ರು ಕೂಡ ನಿನ್ನೆ ಬಂದು ರಾತ್ರಿ ನಮ್ಮ ಜೊತೆಗಿದ್ದು ಬೆರೆತು ನಮ್ಮ ಎಲ್ಲರೊಳಗೆ ಒಂದಾಗಿ ಅವರು ಹೋಗಿರ್ತಕ್ಕಂಥದ್ದು ನಮಗೆ ಸ್ಫೂರ್ತಿಯಾಗಿದೆ. ಒಂದು ನನಗೆ ಇಲ್ಲಿ ಆ ಹೇಳ್ಕೊಳ್ಳೋಕೆ ಇಷ್ಟ ಆಗಿರ್ತದೆ ಅಂತಂದರೆ, ನಾವು ಯಾವ ರೀತಿ ನಮ್ಮ ವ್ಯಕ್ತಿತ್ವವನ್ನು ನಾವು ಉಳಿಸ್ಕೊಂಡು ಹೋಗ್ತೇವೋ ಅನ್ನೋದು ಆಧಾರದ ಮೇಲೆ ಅವು ನಮ್ಮ ಸ್ನೇಹ ಮತ್ತು ಬಾಂಧವ್ಯ ಕೊನೆಯವರೆಗೂ ಇರುತ್ತದೆ ಅನ್ನೋದಕ್ಕೆ ಇದೇ ಕೂಡ ಸಾಕ್ಷಿ. ಹಾಗಾಗಿ ಈ ಸಾಕ್ಷಿಗೆ ತಾವೆಲ್ಲರೂ ಆ, ಕಾರಣಕರ್ತರಾಗಿದ್ದಾರೆ ಅಂತೇಳಿ ತಾವೆಲ್ಲರೂ ತ- ನಮ್ಮ ಮದುವೆಗೆ ಬಂದಿದ್ದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನನ್ನ ಮದುವೆಯ ಪರವಾಗಿ, ನಮ್ಮ ಕುಟುಂಬ ಪರವಾಗಿ, ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.